ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮೋಕ್ಷ ಸಾಧನವನ್ನು ಕುರಿತು ಸಗರನಿಗೂ ಅರಿಷ್ಟನೇಮಿಗೂ ನಡೆದ ಸಂವಾದವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಇನ್ನೂರ ತೊಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ತಾತ, ನನ್ನಂತಹ ರಾಜನು ಉತ್ತಮ ಶ್ರೇಯಸ್ಸಿನಲ್ಲಿ ದೃಷ್ಟಿಯಿಟ್ಟು ಭೂಮಿಯಲ್ಲಿ ಹೇಗೆ ವರ್ತಿಸಬೇಕು? ಅವನಲ್ಲಿ ಎಂತಹ ಗುಣಗಳಿರಬೇಕು? ಅವನು ಯಾವ ವಿಧದಲ್ಲಿ ಸಂಘಪಾಶಗಳಿಂದ ಮುಕ್ತ ವಿಮುಕ್ತನಾಗುವನು ಎಂದನು. ಅದಕ್ಕೆ ಆ ಭೀಷ್ಮನು, ಇದೇ ವಿಷಯದಲ್ಲಿ ಅರಿಷ್ಟನೇಮಿಯೊಡನೆ ಸಗರನಿಗೆ ನಡೆದ ಸಂವಾದ ರೂಪವಾದ ಇತಿಹಾಸವೊಂದುಂಟು, ಅದನ್ನೇ ನಿನಗೆ ತಿಳಿಸುವೆನು. ಒಮ್ಮೆ ಸಗರನು ತಾರ್ಕ್ಷ್ಯ ವಂಶದಲ್ಲಿ ಹುಟ್ಟಿದ ಅರಿಷ್ಟನೇಮಿ ಎಂಬ ಬ್ರಾಹ್ಮಣನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ಪರಮ ಶ್ರೇಯಸ್ಕರವಾವುದು? ಯಾವುದನ್ನು ನಡೆಸಿದವನು ಈ ಲೋಕದಲ್ಲಿ ಸುಖಿ ಎನಿಸುವನು? ದುಃಖವು ಕಳವಳವೂ ಇಲ್ಲದಂತೆ ಇರುವುದು ಹೇಗೆ? ಅದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಸರ್ವಶಾಸ್ತ್ರ ವಿಶಾರದನಾದ ಅರಿಷ್ಟನೇಮಿಯು ತನ್ನ ಉಪದೇಶಕ್ಕೆ ಆ ಸಗರನು ಅರ್ಹನೆಂಬುದನ್ನು ತಿಳಿದು ಪ್ರಿಯ ವಾಕ್ಯದಿಂದ ಹೀಗೆಂದು ಹೇಳತೊಡಗಿದನು. ರಾಜ, ಲೋಕದಲ್ಲಿ ಮೋಕ್ಷ ಸುಖವೇ ನಿಜವಾದ ಸುಖವು. ಮೂಢರಿಗೆ ಆ ತತ್ವವು ತಿಳಿಯಲಾರದು. ಏಕೆಂದರೆ ಮೂಢರು ಯಾವಾಗಲೂ ಹೆಂಡಿರು, ಮಕ್ಕಳು, ಪಶು, ಧನ ಧಾನ್ಯಗಳಲ್ಲಿಯೇ ಆಸಕ್ತರಾಗಿರುವುದರಿಂದ ಅವರಿಗೆ ಆ ಅತ್ಯಂತ ಆತ್ಯಂತಿಕ ಸುಖದ ರುಚಿಯು ತಿಳಿಯಲಾರದು. ವಿಷಯದಲ್ಲಿ ತಗುಲಿದ ಬುದ್ಧಿಯನ್ನು, ತೃಷ್ಣೆಯಿಂದ ಶಾಂತಿಯಿಲ್ಲದ ಮನಸ್ಸನ್ನು ತಿದ್ದುವುದು ಶಕ್ಯವಲ್ಲ. ಸ್ನೇಹಪಾಶದಲ್ಲಿ ಕಟ್ಟುಬಿದ್ದವನು ಮೋಕ್ಷಕ್ಕೆ ಅರ್ಹನೇ ಅಲ್ಲ. ಸ್ನೇಹಗಳಿಂದ ಉಂಟಾಗುವ ಪಾಶಗಳು ಎಂತಹವು ಎಂಬುದನ್ನು ತಿಳಿಸುವೆನು ಕೇಳು. ತಲೆಯಲ್ಲಿ ಕಿವಿಯಿದ್ದವರು ಈ ವಿಷಯಗಳನ್ನು ಚೆನ್ನಾಗಿ ಕೇಳಿ ತಿಳಿದು ಆ ಪಾಶಗಳನ್ನು ಕಿತ್ತೊಗೆಯಬಹುದು. ಸಕಾಲದಲ್ಲಿ ಮಕ್ಕಳನ್ನು ಪಡೆದು ಅವರಿಗೆ ಯೌವನವು ಬಂದ ಮೇಲೆ ವಿವಾಹ ಮಾಡಿ ಅವರು ತಮ್ಮ ಜೀವನವನ್ನು ತಾವೇ ಸಂಪಾದಿಸಲು ಸಮರ್ಥರೆಂದು ತಿಳಿದೊಡನೆ ತಾನು ಆ ಸಂಘಗಳನ್ನೆಲ್ಲ ತೊರೆದು ಸುಖವಾಗಿ ಸಂಚರಿಸಬಹುದು. ಇದೇ ಮಾರ್ಗವನ್ನು ನೀನು ಅನುವರ್ತಿಸಬೇಕು. ತನ್ನ ಭಾರ್ಯೆಯನ್ನು ಮೊದಲು ಚೆನ್ನಾಗಿ ಪೋಷಿಸುತ್ತಿದ್ದು ಅವಳು ಪುತ್ರವತಿಯಾಗಿ ವೃದ್ಧೆಯಾಗಿ ತನ್ನ ಮಕ್ಕಳಲ್ಲಿ ಪ್ರೇಮದಿಂದಿರುವುದನ್ನು ಕಂಡೊಡನೆ ಅವಳನ್ನು ಬಿಟ್ಟು ತೊಲಗಬೇಕು. ತನ್ನ ಎಳೆ ಪ್ರಾಯದಲ್ಲಿ ಇಂದ್ರಿಯಗಳಿಗೆ ಬೇಕಾದ ವಿಷಯಗಳನ್ನೆಲ್ಲ ಶಾಸ್ತ್ರ ವಿರುದ್ಧವಿಲ್ಲದಂತೆ ಅನುಭವಿಸಿದ ಮೇಲೆ ಮಕ್ಕಳಾಗಿದ್ದರು ಸಂತಾನವಿಲ್ಲದೆ ಹೋದರು ಆ ಸಂಘದಿಂದ ಮುಕ್ತನಾಗಿ ಸುಖವಾಗಿ ಸಂಚರಿಸಬೇಕು. ಇಂದ್ರಿಯಗಳನ್ನು ವಿಷಯಗಳಿಂದ ತೃಪ್ತಿಗೊಳಿಸಿದ ಮೇಲೆಯಾದರೂ ತೃಪ್ತಿಗೊಳಿಸಿದ ಮೇಲೆಯಾದರೂ ಆ ವಿಷಯಾನುಭವದ ಆಸೆಯನ್ನು ಬಿಟ್ಟು ತೊಲಗಬೇಕು. ರಾಜ, ನೀನು ಹಾಗೆ ಸಂಘಗಳನ್ನು ತೊರೆದು ಪ್ರಯತ್ನವಿಲ್ಲದೆ ದೈವಿಕವಾಗಿ ದೊರೆತುದರಲ್ಲಿ ಹೊಟ್ಟೆಯನ್ನು ತುಂಬುತ್ತಾ ಲೋಕದಲ್ಲಿ ಸಮಸ್ತ ಭೂತಗಳಲ್ಲಿಯೂ ಸಮದೃಷ್ಟಿಯುಳ್ಳವನಾಗಿ ಸಂಚರಿಸು. ಮಹಾರಾಜ, ಇದುವರೆಗೆ ನಾನು ಸಂಘಗಳನ್ನು ತೊರೆಯುವ ಮಾರ್ಗಗಳನ್ನೆಲ್ಲ ನಿನಗೆ ಸಂಗ್ರಹವಾಗಿ ತಿಳಿಸಿದೆನು. ಇನ್ನು ಮೋಕ್ಷವನ್ನು ಕುರಿತು ವಿವರಿಸುವೆನು, ಕೇಳು. ಸಂಘವನ್ನು ತೊರೆದವನು ಲೋಕದಲ್ಲಿ ನಿರ್ಭಯನಾಗಿ ಸುಖದಿಂದ ಸಂಚರಿಸಬಲ್ಲನು. ವಿಷಯಗಳನ್ನು ವಿಷಯಗಳಲ್ಲಿ ತಗುಲಿದ ಮನಸ್ಸುಳ್ಳವರು ತಪ್ಪದೇ ನಶಿಸುವರು, ಇದರಲ್ಲಿ ಸಂದೇಹವಿಲ್ಲ. ಇರುವೆಗಳು, ಕೀಟಗಳು ಮುಂತಾದ ಸಣ್ಣ ಪ್ರಾಣಿಗಳು ಕೂಡ ಮನುಷ್ಯರಂತೆ ತಮ್ಮ ತಮ್ಮ ಆಹಾರಗಳನ್ನು ಕೂಡಿಡುವುದರಲ್ಲಿ ಆತುರಗೊಂಡಿವೆ. ಸಂಘ ಮುಕ್ತನಾಗಿರುವವನೇ ಸುಖದಿಂದ ಇರುವನು. ವಿಷಯ ಸಂಘವುಳ್ಳವನು ನಾಶ ಹೊಂದತಕ್ಕವನೇ. ನೀನು ಮುಕ್ತಿಯನ್ನು ಬಯಸುವವನಾದರೆ ನಿನ್ನ ಬಂಧುಗಳನ್ನು ಕುರಿತು ಚಿಂತಿಸಲೇಬಾರದು. ನಾನಿಲ್ಲದಿದ್ದರೆ ಇವರು ಹೇಗೆ ಬದುಕುವರು ಎಂದು ಚಿಂತಿಸಬಾರದು. ಪ್ರಾಣಿಗಳು ತಾವಾಗಿ ಹುಟ್ಟುವವು, ತಾವಾಗಿ ಬೆಳೆಯುವವು, ಸುಖ ದುಃಖಗಳನ್ನು ತಾವಾಗಿಯೇ ಅನುಭವಿಸುವವು, ಕೊನೆಗೆ ಮರಣವನ್ನು ತಾವಾಗಿಯೇ ಹೊಂದುವವು. ಯಾವ ಮನುಷ್ಯನಾದರೂ ತನ್ನ ವಸ್ತ್ರಾಹಾರಗಳನ್ನು, ತಂದೆ ತಾಯಿ ಮೊದಲಾದ ಬಂಧುಗಳೊಡನೆ ಸಂಬಂಧವನ್ನು ಸ್ವಪ್ರಯತ್ನದಿಂದ ಪಡೆಯುವುದಾಗಿ ತಿಳಿಯಬೇಡ. ಅದೆಲ್ಲ ಅವರವರು ಜನ್ಮಾಂತರದಲ್ಲಿ ಮಾಡಿದ ಕರ್ಮದ ಫಲವೆಂದೇ ತಿಳಿ. ಪೂರ್ವಕರ್ಮದ ಫಲದಿಂದಲ್ಲದೆ ಮನುಷ್ಯನಿಗೆ ಯಾವುದೂ ಲಭಿಸದು. ಎಲ್ಲ ಭೂತಗಳು ತಮ್ಮ ತಮ್ಮ ಕರ್ಮಗಳಿಂದಲೇ ಪೋಷಿಸಲ್ಪಡುವವು. ಪ್ರಾಣಿಗಳು ತಮ್ಮ ತಮ್ಮ ಕರ್ಮಗಳ ಫಲವನ್ನು ಅನುಸರಿಸಿ ದೈವವು ತಮಗೆ ವಿಧಿಸಿದ ಭಕ್ಷ್ಯಗಳನ್ನೇ ತಿನ್ನುತ್ತಾ ಭೂಮಿಯಲ್ಲಿ ವರ್ತಿಸುವವು. ಮನುಷ್ಯನು ಬರೀ ಮಣ್ಣಿನ ಮುದ್ದೆಗೆ ಸಮಾನನು. ಎಲ್ಲ ವಿಷಯದಲ್ಲಿಯೂ ಪರತಂತ್ರನು. ತನ್ನ ಬದುಕನ್ನೇ ತಾನು ನಿರ್ವಹಿಸಿಕೊಳ್ಳಲು ಶಕ್ತನಲ್ಲ. ತನ್ನ ಬದುಕೆ ದೃಢವಿಲ್ಲದಿರುವಾಗ ಅಂತಹವನು ಬೇರೆಯವರನ್ನು ತನ್ನ ಅನುಜೀವಿಗಳೆಂದು ತಿಳಿದು ತಾನು ಪೋಷಿಸುವುದು ಹೇಗೆ? ನಿನ್ನ ಬಂಧುಗಳನ್ನು ರಕ್ಷಿಸುವುದಕ್ಕಾಗಿ ನೀನು ಎಷ್ಟು ದುಡಿದರೇನು? ಮೃತ್ಯುವು ನಿನ್ನ ಕಣ್ಣಿದಿರಾಗಿಯೇ ಅವರನ್ನು ಎತ್ತಿಕೊಂಡು ಹೋಗಬಹುದಲ್ಲವೇ? ಅದೊಂದೇ ನಿನ್ನ ಮನಸ್ಸನ್ನು ತಿದ್ದುವುದಕ್ಕೆ ಸಾಕಾದ ಸಾಧನವಲ್ಲವೇ? ಅದು ಹೋಗಲಿ, ನಿನ್ನವರೆಲ್ಲರೂ ಇನ್ನು ಬದುಕಿಯೇ ಇರುವಾಗ ಅವರನ್ನು ಮುಂದಕ್ಕೆ ತರಬೇಕಾದ ಮತ್ತು ರಕ್ಷಿಸಬೇಕಾದ ಪ್ರಯತ್ನಗಳು ನಿನಗೂ ಇನ್ನು ಮುಗಿಯದೇ ಇರುವಾಗ ನೀನೇ ಮರಣಕ್ಕೀಡಾಗಿ ಅವರನ್ನು ಬಿಟ್ಟು ಹೋಗುವ ಸಂಭವವೂ ಬರಬಹುದು. ಆಗ ನೀನು ಮಾಡುವುದೇನು? ನಿನ್ನವರನ್ನು ಮೃತ್ಯುವು ಸಾಗಿಸಿಕೊಂಡು ಹೋದ ಮೇಲೆ ಅವರಿಗೆ ಏನಾಗುವುದೋ ಎಂಬುದನ್ನು ನೀನರಿಯೆ. ಅವರಿಗೆ ಮುಂದೆ ಸುಖವೇ ದುಃಖವೇ ಎಂಬುದನ್ನು ನೀನು ತಿಳಿಯಲಾರೆ. ಈ ಸಂದರ್ಭವೊಂದೇ ನಿನಗೆ ವಿವೇಕವನ್ನು ಹುಟ್ಟಿಸಲಾರದೆ. ಆದುದರಿಂದ ರಾಜ, ನೀನು ಬದುಕಿದ್ದರೂ ಸತ್ತರೂ ನಿನ್ನ ಬಂಧುಗಳು ತಮ್ಮ ಪೂರ್ವಕರ್ಮ ಬಲದಿಂದ ತಮಗೆ ತಾವೇ ಬದುಕಬಲ್ಲರು. ಅವರಿಗಾಗಿ ನೀನು ಚಿಂತಿಸದೆ ನಿನ್ನ ಶ್ರೇಯಸ್ಸಿಗೆ ದಾರಿ ಯಾವುದೋ ಅದನ್ನು ನೀನು ನೋಡಬೇಕು. ಲೋಕದ ಸ್ಥಿತಿಯು ಹೀಗಿರುವಾಗ ಯಾವನಿಗೆ ಯಾವನು ತಾನೇ ಆಗುವನು? ಆದುದರಿಂದ ನೀನು ಸ್ವಜನವೆಂಬ ಚಿಂತೆಯನ್ನು ಬಿಟ್ಟು ಮೋಕ್ಷದಲ್ಲಿ ಮನಸ್ಸನ್ನು ನೆಲೆಗೊಳಿಸು. ಹಸಿವು, ಬಾಯಾರಿಕೆ ಮುಂತಾದ ಶಾರೀರಿಕ ಬಾಧೆಗಳನ್ನು, ಕ್ರೋಧ, ಲೋಭ, ಮೋಹ ಮೊದಲಾದ ಅರಿಷಡ್ ವರ್ಗಗಳನ್ನು ಲೋಕದಲ್ಲಿ ಯಾವನು ಜಯಿಸಬಲ್ಲನೋ ಅವನು ಮುಕ್ತನೇ ಆಗುವನು. ದ್ಯೂತ, ಪಾನ, ಬೇಟೆ, ಸ್ತ್ರೀಯರು ಮುಂತಾದ ವ್ಯಸನಗಳಲ್ಲಿ ಬೀಳದಿರುವವನು ಮುಕ್ತನೇ. ಪ್ರತಿದಿನವೂ ಹಗಲು ರಾತ್ರಿಗಳೆಂಬ ಎರಡು ಹೊತ್ತಿನಲ್ಲಿಯೂ ಹೊಟ್ಟೆಯನ್ನು ತುಂಬುವುದಕ್ಕಾಗಿಯೇ ದುಡಿಯುವನು ಯಾವನೋ ಅವನ ಬುದ್ಧಿಯು ದೋಷಯುಕ್ತವೆಂದು ತಿಳಿ. ಯಾವನು ತಾನು ತಿರುಗಿ ತಿರುಗಿ ಹುಟ್ಟುವುದಕ್ಕೆ ಸ್ತ್ರೀಮೋಹವೇ ಕಾರಣವೆಂಬುದನ್ನು ತಿಳಿಯುವನು ಅವನು ಮುಕ್ತನು. ಎಲ್ಲ ಭೂತಗಳ ಜನನ ಮರಣ ಚೇಷ್ಟೆಗಳನ್ನೆಲ್ಲ ಯಥಾವತ್ತಾಗಿ ತಿಳಿಯುವವನೇ ಲೋಕದಲ್ಲಿ ಮುಕ್ತನು. ತನ್ನಲ್ಲಿ ಲಕ್ಷ ಕೋಟಿ ಬಂಡಿಗಳ ಧಾನ್ಯ ಸಮೃದ್ಧಿಯಿದ್ದರೂ ತನ್ನ ಜೀವಯಾತ್ರೆಗೆ ಬೇಕಾದುದು ಒಂದು ಹಿಡಿ ಧಾನ್ಯವೇ ಎಂದು ತಿಳಿಯುವವನೇ ಮುಕ್ತನು. ಉಪ್ಪರಿಗೆಯ ಮನೆಯನ್ನು ಮಟ್ಟೆಯ ಜೋಪಡಿಯನ್ನು ಸಮವಾಗಿ ಭಾವಿಸುವವನು ಯಾವನೋ ಅವನೇ ಮುಕ್ತನು. ಲೋಕವೆಲ್ಲ ಮೃತ್ಯುವಿನಿಂದಲೂ ವ್ಯಾಧಿಗಳಿಂದಲೂ ಪುನರ್ಜನ್ಮಗಳಿಂದಲೂ ಪೀಡಿತವಾಗಿರುವುದನ್ನು ಯಾವನು ತಿಳಿಯುವನೋ ಅವನೇ ಮುಕ್ತನು. ಇದನ್ನು ತಿಳಿದವನೇ ನಿಜವಾದ ಸಂತುಷ್ಟಿಯನ್ನು ಹೊಂದುವನು. ಇದನ್ನು ತಿಳಿಯದವನು ನಾಶಕ್ಕೀಡಾಗುವನು. ತನಗೆ ಲಭಿಸಿದುದು ಅಲ್ಪವಾದರೂ ಅದರಿಂದ ಸಂತುಷ್ಟನಾದವನೇ ಮುಕ್ತನು. ಸ್ವಲ್ಪದಿಂದ ಸಂತುಷ್ಟನಾದವನು ಲೋಕದಲ್ಲಿ ಮುಕ್ತನೇ. ಯಾವನು ಜಗತ್ತನ್ನೆಲ್ಲ ಭೋಕ್ತೃವನ್ನಾಗಿಯೂ ಭೋಜ್ಯವನ್ನಾಗಿಯೂ ತಿಳಿಯುವನು ಮತ್ತು ಯಾವನು ಮಾಯಾಜನ್ಯಗಳಾದ ಸುಖ ದುಃಖಾದಿಗಳಲ್ಲಿ ತಗುಲುವುದಿಲ್ಲವೋ ಅವನು ಈ ಲೋಕದಲ್ಲಿ ಮುಕ್ತನೇ. ಆ ಯಾವನಿಗೆ ಮಂಚದ ಮೇಲಿನ ಸುಪತ್ತಿಗೆಯು ಸುಪ್ಪತ್ತಿಗೆಯು ಕಠಿಣವಾದ ನೆಲವು ಸಮಾನವೆನಿಸುವುದು, ಯಾವನು ಶಾಲ್ಯನ್ನವನ್ನು ತದನ್ನವನ್ನು ಸಮವೆಂದು ಭಾವಿಸುವನು ಅವನು ಈ ಲೋಕದಲ್ಲಿ ಮುಕ್ತನೇ. ಯಾವನಿಗೆ ನಾರಿನ ಬಟ್ಟೆ, ದರ್ಭೆಯಲ್ಲಿ ಹೆಣೆದ ಉಡಿಗೆ, ಪಟ್ಟೆ ಮಡಿ, ಮರದ ಪಟ್ಟೆ, ಹದ ಮಾಡಿದ ಕುರಿಯ ತೊಗಲು, ಹದ ಮಾಡದೆ ಒರಟಾದ ತೊಗಲು ಇವೆಲ್ಲವುಗಳಲ್ಲಿ ಸಮದೃಷ್ಟಿಯಿರುವುದು ಅವನು ಈ ಲೋಕದಲ್ಲಿ ಮುಕ್ತನೇ. ಯಾವನು ಲೋಕವನ್ನೆಲ್ಲ ಪಂಚಭೂತಗಳಿಂದ ಹುಟ್ಟಿದುದಾಗಿ ತಿಳಿದು ಅದೇ ದೃಷ್ಟಿಯಿಂದ ವರ್ತಿಸುವನು ಅವನು ಈ ಲೋಕದಲ್ಲಿ ಮುಕ್ತನೇ. ಯಾವನಿಗೆ ಸುಖ ದುಃಖಗಳು, ಲಾಭ ನಷ್ಟಗಳು, ಜಯಾಪಜಯಗಳು, ಇಚ್ಛಾ ದ್ವೇಷಗಳು, ಭಯೋದ್ವೇಗಗಳು ಈ ದ್ವಂದ್ವಗಳಲ್ಲಿ ಸಮಬುದ್ಧಿ ಇರುವುದು ಅವನು ಲೋಕದಲ್ಲಿ ಸರ್ವ ವಿಧದಿಂದಲೂ ಮುಕ್ತನೇ. ಅನೇಕ ದೋಷಕ್ಕೆ ಎಡೆಯಾದ ತನ್ನ ಶರೀರವು ಕೇವಲ ರಕ್ತ, ಮಾಂಸ, ಮಲಮೂತ್ರಾದಿಗಳ ಮುದ್ದೆಯೇ ಹೊರತು ಬೇರೆ ಎಲ್ಲವೆಂಬುದನ್ನು ತಿಳಿಯುವವನು ಯಾವನೋ ಅವನು ಮುಕ್ತನೇ. ಈ ದೇಹಕ್ಕೆ ಸುಕ್ಕು, ನರೆ, ಗೂನು, ಕೃಶತೆ, ವೈವರ್ಣ್ಯ ಎಂಬುವೆಲ್ಲವ ಎಂಬುವೆಲ್ಲ ಕ್ರ ಕಾಲಕ್ರಮದಿಂದ ಸಹಜವೇ ಎಂಬುದು ಯಾವನ ಮನಸ್ಸಿಗೆ ಬರುವುದು ಅವನು ಮುಕ್ತನೇ. ಈ ದೇಹದಲ್ಲಿ ಕಾಲಕ್ರಮದಿಂದ ಪುಂಸ್ತ್ವ ಲೋಪವು, ದೃಷ್ಟಿ ಮಾಂದ್ಯವು, ಕಿವುಡುತನವು, ದುರ್ಬಲತೆಯು ತಪ್ಪದೆ ಬಂದೇ ಬರುವುದೆಂಬುದು ಬರುವವು ಎಂಬುದನ್ನು ಯಾವನು ತಿಳಿಯುವನು ಅವನು ಮುಕ್ತನೇ. ಋಷಿಗಳು, ದೇವತೆಗಳು, ಅಸುರರು ಮುಂತಾದವರೆಲ್ಲರೂ ತಮ್ಮ ತಮ್ಮ ಪದವಿಗಳಿಂದ ಲೋಕಾಂತರಕ್ಕೆ ಹೋಗತಕ್ಕವರೇ ಎಂಬುದನ್ನು ತಿಳಿದವನು ಮುಕ್ತನೇ.
ಹಿಂದಿನ ರಾಜರಲ್ಲಿ ಮಹಾಮಹಿಮೆಯುಳ್ಳವರು, ದೋಷಿಗಳಾಗಿದ್ದವರು ಎಲ್ಲರೂ ತಮ್ಮ ರಾಜ್ಯವನ್ನು ಬಿಟ್ಟು ಪರಲೋಕಕ್ಕೆ ಹೋದವರೇ ಎಂಬುದನ್ನು ತಿಳಿದವನು ಮುಕ್ತನೇ. ಯಾವನು ಲೋಕದಲ್ಲಿ ಅರ್ಥಗಳು ದುರ್ಲಭವೆಂದು, ಕ್ಲೇಶಗಳು ಸುಲಭವೆಂದು, ಕುಟುಂಬ ಭರಣವು ದುಃಖವೆಂದು ತಿಳಿಯುವನು ಅವನು ಮುಕ್ತನೇ. ಹೆತ್ತ ಮಕ್ಕಳು ಇತರ ಬಂಧುಗಳು ಕೂಡ ತನಗೆ ವಿರೋಧಿಗಳಾಗುವರು ಎಂದು ಯಾವುದರ ಅವರಲ್ಲಿರುವ ದೋಷಗಳನ್ನು ತಿಳಿದ ಯಾವನು ತಾನೇ ಮೋಕ್ಷವನ್ನು ಆಧರಿಸದಿರುವನು. ಯಾವನು ಶಾಸ್ತ್ರ ಶ್ರವಣದಿಂದಲೂ ಲೋಕದ ನಿದರ್ಶನಗಳಿಂದಲೂ ಜ್ಞಾನವನ್ನು ಹೊಂದಿ ಮನುಷ್ಯನು ನಡೆಸತಕ್ಕ ಒಂದೊಂದು ಕಾರ್ಯವು ನಿಸ್ಸಾರವೆಂದು ತಿಳಿಯುವನು ಅವನು ಸರ್ವ ವಿಧದಿಂದಲೂ ಮುಕ್ತನೇ. ಓ ರಾಜೇಂದ್ರ, ನಾನು ಹೇಳಿದ ಈ ಎಲ್ಲ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಗೃಹಸ್ಥ ದಶೆಯಲ್ಲಿದ್ದರು, ಮುಮುಕ್ಷ ದಶೆಯಲ್ಲಿದ್ದರು ಬುದ್ಧಿ ಕಲಗ ಕದಲದೆ ಮುಕ್ತನಂತೆಯೇ ಇರಬೇಕು ಎಂದನು. ಈ ಮಾತನ್ನೆಲ್ಲ ಕೇಳಿ ಸಗರನು ಮೋಕ್ಷ ಕಾರಣಗಳಾದ ಗುಣಗಳನ್ನೇ ಅವಲಂಬಿಸಿ ಅದೇ ವಿಧವಾಗಿ ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಇದು ಇನ್ನೂರ ತೊಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.